TV Karna ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.
ಇವತ್ತು ನಮ್ಮ ನೂತನವಾಗಿ ಆಯ್ಕೆ ಆದಂಥ ನಮ್ಮ ನೆಚ್ಚಿನ ಪಾರ್ಲಿಮೆಂಟ್ ಸದಸ್ಯರಾದಂಥ ಶ್ರೇಯಸ್ ಪಟೇಲ್ ಅವರು ಬಹಳ ದಿನಲ ಬಯಕೆ, ಬಹುದಿನಲ ಬೇಡಿಕೆ ಇದು ಜನರದ್ದು ಈ ಭಾಗದ್ದು. ಹಾಸನ ಸೊಲ್ಲಾಪುರ ಎಕ್ಸ್ಪ್ರೆಸ್ ಏನಿದೆ ಟ್ರೈನು, ಅದು ನಿಲ್ತಿರಲಿಲ್ಲ ಇಲ್ಲಿ ಚನ್ನರಾಯಪಟ್ಟಣದಲ್ಲಿ. ನಿಜವಾಗಿ ನಿಲ್ಬೇಕಾದಂಥ ಅತ್ಯವಶ್ಯಕವಾದಂಥ ಜಾಗ ಇದು, ತಾಲೂಕು ಹೆಡ್ ಕ್ವಾರ್ಟ್ರು ಮತ್ತು ಜಂಕ್ಷನ್ ಪ್ಲೇಸ್ ಚನ್ನರಾಯಪಟ್ಟಣ. ಇಂಥ ಒಂದು ಬಹಳ ದಿನದ ಬೇಡಿಕೆನ ಕೇಳಿ ಅವರು ಅರಿತು ಸೋಮಣ್ಣ ಅವ್ರನ್ನ, ಪಾರ್ಲಿಮೆಂಟ್ ಮಂತ್ರಿಗಳಾದಂಥ ಸೋಮಣ್ಣ ಅವರ, ರೈಲ್ವೆ ಮಿನಿಸ್ಟರ್ ಆದಂಥ ಅಶ್ವಿನಿ ವೈಷ್ಣವ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಖುದ್ದಾಗಿ ಪಾರ್ಲಿಮೆಂಟಲ್ಲಿ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿ ನಮ್ಮ ಶ್ರೇಯಸ್ ಪಟೇಲ್ ಅವರು ಇವತ್ತು ಈ ಭಾಗದ ಜನರಿಗೆ ಬಹುದಿನಲ ಬೇಡಿಕೆ ಆಗಿದ್ದಂಥ, ಬಹುದಿನಲ ಕನಸಾಗಿದ್ದಂಥ ಈ ಕನಸನ್ನ ಇವತ್ತು ನನಸು ಮಾಡಿದ್ದಾರೆ. ಬಹುಶಃ ನಾಳೆ ನಾಡ್ದ್ರಿಂದಲೇ ಆ ರೈಲು ಕೂಡ ನಿರಂತರವಾಗಿ ಚಲಿಸದಿ ನಿಲ್ಲಿಸ್ತಾರೆ ಇಲ್ಲಿ. ಇಂಥ ಒಂದು ಗಮನ ಸೆಳೆದು ಬಹುಶಃ ಇವತ್ತು ಏನು ಈ ಕಾರ್ಯನ ಮಾಡಿದ್ರು ಶ್ರೇಯಸ್ ಪಟೇಲ್ ಅವರು, ನಾವು ಶ್ರೇಯಸ್ ಪಟೇಲ್ ಅವರಿಗೆ ಮತ್ತೆ ಬಿನ್ನಿಪೇಟೆ ಸೋಮಣ್ಣ ಅವರಿಗೆ, ಮಂತ್ರಿ ಸೋಮಣ್ಣ ಅವರಿಗೆ, ಅಶ್ವಿನಿ ವೈಷ್ಣವ್ ಅವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ವಿ. ನಮ್ಮ ಚನ್ನರಾಯಪಟ್ಟಣ ಭಾಗದ ಜನರ ಪರವಾಗಿ, ಸಮಸ್ತ ನಾಗರಿಕರ ಪರವಾಗಿ. ಇದು ಒಂದು ಒಳ್ಳೆ ಇದು, ಯಾಕೆಂದ್ರೆ ರಾಗ ಹೋಗುವಂತ ಭಕ್ತರು ಈ ಭಾಗದಲ್ಲಿ ಬಹಳ ಜನ ಇದ್ದಾರೆ. ಆ ಭಾಗದ ಎಲ್ಲಾ ದೇವಸ್ಥಾನಗಳನ್ನ ಹೋಗ್ಲಿಕ್ಕೆ ಇದು ಬಹಳ ಅನುಕೂಲ ಇದೆ. ಬಹಳ ದಿನದ ಬಾಯಲ್ಲಿ ಕೇಳಿದ್ದೀನಿ ನಾನು, ಸರ್ ಅದಾಗ್ಲಿಲ್ಲ ಆಗ್ಲಿಲ್ಲ, ನಮ್ಗೆ ಇಲ್ಲಿಂದ ದೂರ ಹೋಗ್ಬೇಕು, ಇದು ಕೇಂದ್ರ ಸ್ಥಾನ ಚನ್ನರಾಯಪಟ್ಟಣ, ಮತ್ತೆ ಬಾಹುಬಲಿ ಗೊಮಟೇಶ್ವರನ ಸನ್ನಿಧಿ ಇದು. ಈ ಟ್ರೈನ್ ಬಂದದ್ದೇ ಒಂದು ಇತಿಹಾಸ. ಗೊಮಟೇಶ್ವರನ ಒಂದು ಕಾರ್ಯಕ್ರಮಕ್ಕೆ ಇದು ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದಲೇ ಈ ಟ್ರೈನ್ ಬಂದಂತ ಇದು ಎಲ್ಲರಿಗೂ ಈ ಭಾಗದ ಜನರಿಗೆ ಗೊತ್ತಿದೆ. ಅದರಿಂದ ದಯಮಾಡಿ ಇವತ್ತೇನು ಈ ಒಂದು ಗೊಮಟೇಶ್ವರನ ಸನ್ನಿಧಿಯಲ್ಲಿ ಚನ್ನರಾಯಪಟ್ಟಣ ನಗರಕ್ಕೆ ಇಂಥ ಒಂದು ಸೌಲಭ್ಯವನ್ನು ಒದಗಿಸಿಕೊಟ್ಟಂತ ನಾವು ಕೂಡ ಪಾರ್ಲಿಮೆಂಟ್ ಸದಸ್ಯರಾದಂಥ ಶ್ರೇಯಸ್ ಪಟೇಲ್ ಅವರಿಗೆ, ಮಂತ್ರಿಗಳಾದಂಥ ಸೋಮಣ್ಣ ಅವರಿಗೆ, ಮತ್ತೋರ್ವ ಅಶ್ವಿನಿ ವೈಷ್ಣವ್ ಅಂತೇಳಿ ಅವರು ಮಂತ್ರಿಗಳಾಗಿದ್ದಾರೆ. ಇವರೆಲ್ಲರೂ ಸೇರಿ ಇದು ಮಾಡಿಕೊಟ್ಟಿದ್ದಕ್ಕೆ ಈ ಭಾಗದ ಸಮಸ್ತ ರೈತರ ಪರವಾಗಿ, ಭಕ್ತಾದಿಗಳ ಪರವಾಗಿ, ನಾಗರಿಕರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಕಾರ್ಯ ಬಹಳ ದಿನದ ಬೇಡಿಕೆ ಇದು ಜನರದು, ಈ ಭಾಗದ ಭಕ್ತಾದಿಗಳದ್ದು, ರೈತರದು ಮತ್ತು ಸಮಸ್ತ ನಾಗರಿಕರದ್ದು ಕೂಡ ಬೇಡಿಕೆ. ಬರ್ತೀವಿ ಬ್ರದರ್, thanks.